ಭಗವಂತ ಪ್ರಸಾದ್ ಚೀಟ್ ಕೊಡಪ್ಪ. ಹೊಸ ಮನೆಗೆ ಹೋದಿಂದ
ಕೊಟ್ಟೀನಿ ರೀ. ಹಾಂ.
ಅದು ಏನು ಅಲ್ಪ,
ಹ್ಞೂ.
ಅದು ನೀ ಏನು ಕೆಲಸ ಮಾಡಿ ಅದರಿಂದ ಆಗೈತಿ. ಅದನ್ನೇನು ಮನಸ್ಸಿನಾಗ ಇಟ್ಕೊಂಡು ಕೊರಗಬೇಡ. ಕಡೆ ಮಗ
ಹೇಳ್ರಿ.
ಇವು ಸಜ್ಜನ ಗುಡ್ಡದಾಗಿದ್ದ ಹೊಸದಾಗಿ ಬಂದಾರ ಅದಾರ ನೋಡು.
ಸಜ್ಜದ ಗುಡ್ಡ ಯಾರ್ರಿಪ್ಪ ಅವ್ರು? ಏಸ್ ಮಂದಿ ಅಷ್ಟ್ರು ಬಂದ್ಬಿಡ್ರಿ, ಒಬ್ರೊಬ್ರು ಬರೋಂಗಿಲ್ಲ. ಆ ಊರಾನಾರ ಏಸ್ ಮಂದಿ ಇರ್ತಾರ ಅಷ್ಟ್ರು ಮಂದಿ ಒಂದು ತೊಗೊಂಡ್ ಹೋಗ್ಬಿಡ್ರಿ ಆಶೀರ್ವಾದಕ್ಕೆ.
ಹೊಸದಾಗಿ ಬಂದಾರ ಆಟ ಬರ್ಬೇಕು.
ಹೊಸ್ದಾಗಿ ಬಂದಾರ
ನಿನಗೆ ಮಕ್ಕಳ ಫಲದಿಂದ ಬಂದಿಲ್ಲ ಅಮ್ಮ ನೀನು. ನಿನಗೆ ವಚನ ಕೊಡ್ತೀನಿ, ಹನ್ನೊಂದು ಅಮಾಸಿ ತಪ್ಪದ ಇಲ್ಲಿ ಹತ್ತಬೇಕು. ಅಗ್ಗಿ ಆದ ಬಂದು ನಿನಗೆ ಉಡಿ ತುಂಬಕಂತ ಹೇಳಿನಿಲ್ಲ. ಏನು ಬರೋದು ಅವಶ್ಯಕತೆ ಇಲ್ಲ. ಹೊಸದಾಗಿ ಬಂದಾರ ಒದರಿಲ್ಲ.
ಕೊಡು, ಒಂದು ಚೀಟ್ ಕೊಡು. ತೋರಿ.
ಯಾಕಂದ್ರೆ ಈ ಹೊಸದಾಗಿ ಬಂದವ್ರಿಗೆ ಹೇಳ,
ಹೇಳ್ರಿ. ಹ್ಞೂ.
ನಾನು ಬೂದಿ ಏನು ಮಾಡುದು
ಹ್ಞೂ.
ತುತಿ
ಹ್ಞೂ.
ಇಂಥವೆಲ್ಲ ನನಗೆ ಅರ್ಜುನ್ ಮೂಲಕ ಪ್ರಶ್ನೆ ಬರ್ತಾವಪ್ಪ.
ಆ ಬರುವಾರ ಮತ್ತೆಲ್ಲ.
ಅದು ಹೆದರ್ಲಿಂದನೂ ಆಗಿಲ್ಲ,
ಹ್ಞೂ.
ಅದು ಗೀತಿಗೆ ಆಗೈತಿ.
ಹ್ಞೂ.
ಆಶೀರ್ವಾದ ಕಾಯಿ ಮನೆಗೆ ಹೋದ್ ಕಟ್ಕೊಂಡು ಇಲ್ಲಿ ಅಮಾಸಿ ಹತ್ತನ್ನು ಎಲ್ಲವೂ ನಿಮ್ಮ ನಿಮ್ಮ ಸಂಕಟ ಅವನು ಪರಿಹರಿಸುವಂತ ನಾ ಬರ್ತೀನಿ.
ಹ್ಞೂ. ಹ್ಞೂ.
ನಾನು ಬೂದಿ ನಂಬ್ಕೊಂಡು ಹೋರಿ
ಹ್ಞೂ.
ಸ್ವಲ್ಪ
ಕೊಡು. ಹ್ಞೂ.
ಕಂದ.
ಹ್ಞೂ. ಹ್ಞೂ.
ಈ ಗದಗ
ಹ್ಞೂ, ತಗೋ.
ನೇಸರ್ ಹೋಟೆಲ್ನಾರು ಬಂದಾರ.
ಹ್ಞೂ.
ಹ್ಞೂ ಇವತ್ತಿನಿಂದ ನಾನು ದರ್ಗಾ ಹತ್ತಿದಿಲ್ಪ,
ಹ್ಞೂ.
ಈ ಪ್ರಕೃತಿನೂ ಆರಾಮ ಮಾಡ್ತೇನೆ. ಇದರಂತೆ ನಂಬಿ ಇನ್ನೊಂದು ಮುಖಂದರ
ಹ್ಞೂ.
ಇವರು ಹೆಣ್ಮಕ್ಳ ಹೋಟೆಲ್ನ್ಯಾಗ ಕುಂತ್ರ ವ್ಯವಹಾರ ಯಾಕಾಗೋದಿಲ್ಲ?
ಹ್ಞೂ.
ಹೌದನಪ್ಪ ಇದು ಪ್ರಶ್ನೆ?
ಹೌದು.
ಇದನ್ನ ಮೇನ್ ಇದನ್ನ ಕೇಳ್ಬೇಕಂತ ಬಂದಾರ ಅವರು.
ಹ್ಞೂ, ಹೌದು.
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 ಅದಕ್ಕೇನು ಸಂಬಂಧ ಇಲ್ಲ.
ಹ್ಞೂ.
ನಿಂದು ದುಡಿಮೆ ಆಗ್ಬೇಕು.
ಹ್ಞೂ.
ಇದು ಒಂದೇ ಅಮಾಸೆ,
ಹ್ಞೂ.
ಒಂದು ಅಮಾಸೆ ಅಂದ್ಬಳಕ
ಹ್ಞೂ.
ನಿನ್ನ ಅಂಗಡಿದೂ ನೋಡ್ಕೋ.
ಹ್ಞೂ.
ಕೊಂಡು ಹೇಳಲ್ಲಿ ವಾದ ನನ್ನ ಹೆಸರಲ್ಲೇ ಕೊಂಡು ಒಗಿಬೇಕು
ಹಾಂ, ದಿವಸ.
ದಿವಸ.
ಹ್ಞೂ, ದಿನ ಸರಿ.
ಆ ಪ್ರಕಾರ ಮಾಡ, ನಿನ್ನೂ ಆರಾಮ್ ಮಾಡ್ತೀನಿ.
ಹ್ಞೂ. ಹ್ಞೂ.
ನಿನಗ ಒಂದೇ ಥರ ನಿನ್ನ ಪ್ರಕೃತಿಗೆ ಅಂಟುಕೊಂಡಿಲ್ಲವು.
ಹ್ಞೂ.
ಒಂದು ದೇವತಾ ಶಕ್ತಿಲಿಂದನ ನೀ ಇಲ್ಲಿ ಮಟ್ಟ ಉಳಿದಿ.
ಹ್ಞೂ.
ನಿನಗಾದದ್ದು ನೋಡಿದ್ರ ಏ ಸಲ ನೀ ಬಿದ್ದಿ, ಏ ಸಲ ಎದ್ದಿ,
ಹ್ಞೂ. ಮೂರು ಸಲ ಆಗೈತೆ.
ಆಗೈತಿಲ್ಲ?
ಹೌದೌದು.
ಆಗ ಹೋಗ್ಬೇಕಾಗಿತ್ತು.
ಹ್ಞೂ.
ನಿಮ್ಮ ಮನೆ ದೇವರ
ಹ್ಞೂ.
ಆಶೀರ್ವಾದ ಐತಿ,
ಹ್ಞೂ.
ನಿಮ್ಮ ಮನಿ ಹಿರಿಯರದ ಪುಣ್ಯ ಐತಿ ನಿನ್ನ ಮ್ಯಾಗ.
ಹ್ಞೂ.
ಏನಾಗಿಲ್ಲ, ಇನ್ನೂ ಏನೂ ಆಗುದಿಲ್ಲ. ಈ ಹೆಬ್ಬಳ್ಳಿ ಅದನ್ನ ಬುದ್ಧಿ ನಂಬ್ಕೊಂಡು ಹೋಗ್
ಹ್ಞೂ.
ಪ್ರಸಾದ ಕೊಡು.
ಅಷ್ಟೇ ನೀರು.
ಮುಖಂದರ
ಹೇಳಿ.
ಈ ಗುಲ್ಬರ್ಗದಾಗಿದ್ದ ಬಂದಾರಬ್ಬ.
ಹ್ಞೂ.
ಗುಲ್ಬರ್ಗದಾಗ ಯಾರು ನೋಡ್ರಿ, ಬರ್ರಿ.
ಅಜ್ಜಗ
ಹ್ಞೂ.
ಇನ್ನೂ ಮನ್ಯಾಗ ಕಿರಿಕಿರಿ ತಪ್ಪುವಲ್ದೆದ್ದ ಅಂತ ಪ್ರಶ್ನೆ ಮಾಡ್ತಿದ್ದ.
ಹ್ಞೂ.
ಹೌದನಪ್ಪ? ಅದನ್ನ ಏನು ಮಾಡಬೇಕು ನಿಮಗ? ನಿಮ್ಮ ಮನಿ ತನಕ, ನಿಮ್ಮ ಮನಿ ಸಂಸಾರಕ್ಕ, ನಿಮ್ಮ ಆಸ್ತಿಗೆ ಎಲ್ಲದೂ ಹೌದು ಅನ್ನುವಂಗ ಮಾಡ್ಯಾನ ಅಜ್ಜ. ಆದ್ರ ಅಜ್ಜ ಮಾಡ್ಯಾನ ಅಂತೇಳಿ ಒಮ್ಮಿದ್ದೊಮ್ಮಕ್ಲೆ ನಾ ಎದ್ದು ನಿಂದ್ರಸವಲ್ಲ. ಇಲ್ಲೇ ನನಗ ನೀವು ಅಂಗಾಲ್ ಸಹಿಬೇಕು, ದುಡಿಮೆ ಮಾಡ್ಬೇಕು. ನಿಮ್ಮ ದುಡಿಮೆ ಹೆಂಗಾಗತ್ತ ಹಂಗ ನಿಮ್ಮ ಹಿಂದ ನಾ ಬೆನ್ನ ಹತ್ತೀನಿ, ನಾ ದುಡಿತೀನಿ ನಿಮ್ಮ ಸಂಬಂಧ. ಭಯ ಪಡಿಬೇಡ್ರಿ. ಪ್ರಸಾದ್ ತುಂಡು ಮುಖಂದ್ರ
ಹೇಳಿ.
ಈ ಗೋಕಾಕ್ಲಿಂದ
ಹ್ಞೂ.
ಕೌಕಟ್ಟು ಮಾಡಿಸ್ಕೊಂಡ್ರು ಬಂದಾರ ನೋಡು.
ಇವರು ಕಾಂಟ್ರಾಕ್ಟರ್ ಕೆಲಸ ಐತಪ್ಪ, ಸಿ ಸಿ ಟಿ ಟಿಂಪರು ಪಂಪರ್ ಎಲ್ಲ ಐತಿ.
ಹ್ಞೂ ಹ್ಞೂ
ಇವ್ರ ಕೆಲಸ ಒಂದು ಬರಲ್ಲಂಗೆ ಎಲ್ಲ ಕಟ್ ಮಾಡಿದ್ರು.
ಹ್ಞೂ ಹ್ಞೂ
ಆ ಥರ ಅದು ಮಾಡಿಕೊಟ್ಟಾನ.
ಹ್ಞೂ
ಇದು ಒಂದನೇ ಅಮಾಸೆ, ಎರಡನೇ ಅಮಾಸೆಪ್ಪ ನೀ ಹೊತ್ತದು ಫಸ್ಟ್.
ಹ್ಞೂ
ಮತ್ತು ಅದು ಮುಂದೆ ಪ್ರಶ್ನೆ ಮಾಡಿದ್ರಿ, ಕೆಲಸ ಇನ್ನೂ ಬರ್ಬೋದಿಲ್ಲ ಅಜ್ಜ ಅಂತಂದಿಲ್ಲ, ಅಮಾಸೆ ಹತ್ತಿದಿಲ್ಲ, ಮೂರು ದಿನದಾಗ ಒಂದು ಕೆಲಸ ಬರ್ತದೆ, ಅಲ್ಲಿಂದ ಶುರು ಆಗುತ್ತೆ. ನಂಬಿಕೆ ಕಳ್ಕೊಬೇಡ್ರಿ. ಏನು ನಿನಗೆ ಸಾಕಷ್ಟು ಕೆಲಸ ತಂದು ರಾತ್ರಿ ನಾವು ಒಗಿತೀನಿ, ಅದರಂತೆ ನಂಬಿಕೊಂಡು ನೀವು ನಡ್ಕೋಬೇಕು. ತಲೆ ಬೀಳು ಮಠ ಸತ್ ಕೊಡವ. ಐದು ತಿಂಗಳ ನಂದು ವಚನ ಇರ್ತೈತಿ ಐದು ಅಮಾಸಿ. ನೀವು ಹೆಂಗ ಅಮಾಸಿ ಹತ್ತಿರಿ ಹಂಗ ನಾವು ನಿಮ್ಮನ್ನ ಕಲ್ಯಾಣ ಮಾಡ್ಕೊಂತ ನಾ ಬರ್ತೀವಿ. ಊಟ ಮಾಡಿ. ಈ ಧಾರವಾಡದಿಂದ ಸಿದ್ದು ಅಂತೇಳಿ ಬಂದ ನೋಡಪ್ಪ,
ಏ ಸಿದ್ದೋರ
ಎಲ್ಲಿ ಕೇಳ್ತೈತಿ ರೋಡ್ನ್ಯಾಗ ಕುಂತೇನೆ ಅಲ್ಲಿ ಕುಂದಿರ್ಬೇಕು.
ಅಲ್ಲ, ಗದ್ದಿನಾಗ ನೀವು ಎಲ್ಲಿ ಕುಂದ್ರು?
ಎಲ್ಲಿ ಕೂತ್ರು ದೇವ್ರು ಒದರ್ತೈತಿ, ಅದಕ್ಕೊಂದು ನಾವು ಕೂತು.
ಬೆಸ್ತ್ಯಾರ
ಹ್ಞೂ ರೀ.
ಬೆಸ್ತ್ಯಾರ ಬಸ್ತ್ಯಾರ ಗದ್ದಿಗೆನ ಬೇರೆ,
ಹ್ಞೂ.
ಇದು ಅಮಾಸಿದು ಅಮಾಸಿದ ಬೇರೆ, moharam ನಂದು moharam ಬೇರೆ. ನಿನಗ ಎಲ್ಲ ಕರೆಕ್ಟ್ ಬಂದೋಬಸ್ತು ಅಜ್ಜ ಹೇಳಿದ ಪ್ರಕಾರ ಮಾಡ್ಕೊಂಡೇನಪ್ಪ.
ಮಾಡ್ತೀನಿ.
ಅವ ಯಾವ ಥರ ಹೇಳ್ಯಾನ
ಹ್ಞೂ
ಆ ಥರ ಭದ್ರವಾಗಿ ನೀ ಏನು ಒಂದು ಚಟ ಮಾಡ್ತಿದ್ದೆ ಆ ಚಟ ಬಿಟ್ಟು
ಹ್ಞೂ ಹ್ಞೂ
ನಾನು ಕೂಡ ಚಡ್ಡಿ ಹಾಕ್ಸಿದ್ರೆ ನಿನ್ನ ಆಸ್ತಿ ಸಿಗುವಂಗೆ ಮಾಡ್ತೀನಿ, ಎಲ್ಲರೂ ನೀ ಹೇಳಿದ್ರೆ ಕೇಳುವಂಗೆ ಮಾಡ್ತೀನಿ.
ಹ್ಞೂ.